ാപ്രദ വാസ ചൊക്ക ഭോജൻ്റെ വടയ വിഷം പ്രജമന്ന വളരോഗ്യ കണ്ട നടുഗാട നഞ്ചുണ്ട ലിംഗ്വര దక్షిణ కాశి అంత కరీత నంజనగూడన్న దక్షిణ కాశీ గరళాపుర గరళ అంద్రె విష నంజనుండంత శివన నంజుండేశ్వరన అర్ణాట దొడ్డు దేవస్థాన అంత ప్రఖ్యాత నంజుండేశ్వర దేవస్థానం అదకే జనపద్రు ఆనే బందే అంత బు ని దేవస్థాన అలా కదప్ప నంజప్పో కదా ఇద్ద అదే దేవస్థాన ಅದಕ್ಕೆ ಆನೆ ಬಂದಾವೆ ಅರಮನೆಗೆ ನಂಜುಂಡು ಭಾಗ್ಯವ ಕೊಡು ಭಕ್ತರಿಗೆ ಭಗವಂತ ಭಾಗ್ಯ ಕೊಡ್ತಾನೆ ವಿಧಿ ಕೊಡ್ಸ್ಕೊಡೋದಿಲ್ಲ ಅಷ್ಟೇ ದೇವ್ರೇ ಬೇರೆ ವಿಧಿನೇ ಬೇರೆ ಅದಕ್ಕೆ ದೇವ್ರು ಒಳ್ಳೇದು ಮಾಡ್ತಾನೆ ನಮಗೆ ಆದ್ರೆ ವಿಧಿ ಬರೆದಂಗೆ ಜೀವನ ನಡೀತದೆ ನಮ್ಮ ಮನೆ ದೇವ್ರ ಪೂಜೆ ಮಾಡ್ತೀವಿ ಎಷ್ಟೆಲ್ಲ ದೇವ್ರು ಮಾಡ್ದೋ ನಮ್ಗಾಕಿಂಗಾಯ್ತು ಅಂತೀವಲ್ಲ ದೇವ್ರೇ ಬೇರೆ ವಿಧಿನೇ ಬೇರೆ ವಿಧಿ ಬರದ ಬರಹಕ್ಕೆ ಮೊದಲುಂಡ ಸಾಲಕ್ಕೆ ತೆರಿಗೆ ಕಟ್ಟಬೇಕು ಜಗದೊಳಗೆ ಅಪ್ಪನ್ ತಿಥಿ ಮಕ್ಕಳು ಇವತ್ತು ಎಲ್ರಿಗೂ ಸಿಗುದಿಲ್ಲ ಈ ಯೋಗ್ಯತೆ ಅಂತ ಶ್ರೀರಾಮಚಂದ್ರನೇ ದಶರಥ್ ಮಹಾರಾಜನ್ ತಿಥಿ ಮಾಡಲಿಲ್ಲ ಅಪ್ಪನ್ ಮಕ ನೋಡಕೆ ಆಗ್ಲಿಲ್ಲ ಬಾಯಿಗೆ ನೀರು ಬಿಡೋಕೆ ಆಗ್ಲಿಲ್ಲ ಅವನ ಕೈಲೇ ಆಗ್ಲಿಲ್ಲ ರಾಮಚಂದ್ರ ಮಾಡಲಿಲ್ಲ ಕಾರ್ಯ ಶ್ರೀಕೃಷ್ಣ ಹುಟ್ಟದ ಅಕ್ಷಣ ತಾಯಿ ತೊಡೆ ಮೇಲೆ ಬೆಳಿಲೇ ಇಲ್ಲ ಜೈಲಲ್ಲಿ ಉಡ್ತಾ ಹೋದ ಎಲ್ಲೋ ಹಣೆ ಬರಹ ಅವೆಲ್ಲ ಹಾಗೆ ಇವತ್ತು ಏನೋ ಒಂದು ಕುಟುಂಬದೊಳಗಿವಿ ಬಾಂಧವ್ಯದಲ್ಲಿ ಬದುಕ್ತಾವಿ ಚೆನ್ನಾಗಿವೆ ಅಂದ್ರೆ ಪೂರ್ವಾರ್ಜಿತವಾದ ಪುಣ್ಯ ಬಂದ್ಗಳೇ ನಾವು ಬದುಕಿನ ರೀತಿ ಲೆಕ್ಕ ಹಾಕ್ಬೇಕು ವಯಸ್ಕೆಲ್ಲ ಬಿಡ್ರಿ ವಯಸ್ಸನ್ನು ಆಯ್ತಿರ್ತದೆ ಸುಮ್ಮನೆ ಕುಂತಿದ್ರು ವಯಸ್ಸು ಆಯ್ತದೆ ಸೋಂಬೇರೆ ಹೆಂಗಿದ್ರು ಕೆಲವ್ರು ಇಲ್ವ ಬಹಳ ಜನ ಹೊಸಳಿಲ್ವ್ರೆ ನಮ್ಮೂರ್ಲೋ ಅವ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬಟ್ಟೆ ಕೊಪ್ಕೋದ್ರೆ ಟೀ ಕುಡ್ಕೊಂಡು ಸಣ್ಣ ಊರು ಬರ್ತಾರೆ ಊರವರೆಲ್ಲ ಅಂತಾರೆ ಅವಂದು ಆಯ್ತಿಲ್ವಪ್ಪ ಜೀವನ ನಾವು ಸಾಯ್ತೀವಿ ಅಂತಾರೆ ಅವ್ರು అవును నోడువ హోడు అవునే ఉదాహరణ తగోదు అిగేనూ ఇలా యార బైకళి యారో బైకళి ఒటు వడ్కళి తల కెడ్స్కోదా ఆనందా అనుభవస్తో జీవనే మక్ పెన్సిల్ అందరూ తల కేట్స్క ఎడ్తీ మనూ బెళెకాళందరూ తల కెడ్స్కో యాకే అందరూ భోగ నంజుడు భక్తురు భోగ భోగ నంజుండ అంతవరు భోగ నంజుడు భక్తురు అయస్సు సార్థక ఆ బల్ ಯಾವುದೋ ಹೊಸಳ್ಳಿ ಅಂತ ಗ್ರಾಮದಲ್ಲಿ ಒಂದು ದೊಡ್ಡ ಮನೆ ಹೆಂಗೆ ನಮ್ಮ ಶ್ರೀಕಂಠಗೌಡರು ಮನೆ ಹಂಗೆ ಮನೆ ಅವ ಭಿಕ್ಷುಕ ವಯ್ತಾಯ್ನಂತೆ ಅವತ್ತಿನ ಕಾಲದ ಭಿಕ್ಷುಕ ಅವನು ಫೋನ್ ಪೇ ಭಿಕ್ಷುಕ ಅಲ್ಲ ಈಗೆಲ್ಲ ಫೋನ್ ಪೇ ಭಿಕ್ಷುಕರು ಜಾಸ್ತಿ ಆಗವ್ರೆ ಎಲ್ಲ ಕೂತ್ಕೊಂಡ್ ನೂರೈದು ರೂಪಾಯಿ ಹಾಕಿ ಇನ್ನೂರು ರೂಪಾಯಿ ಹಾಕಿ ಇನ್ನೂರು ಜಾಸ್ತಿ ಆಗೋ ಆಗ ಆಗಿನ ಆಗಿನ ಭಿಕ್ಷುಕ್ರ ಹಂಗಲ್ಲ ಒಂದು ಶಿವನ ಬರೋರು ಇಲ್ಲ ಶನಿದೇವ್ರ ಬರೋರು ಇಲ್ಲ ಬೈರವ್ನ ಹೆಸರು ಬರೋರು ಆ ಮುಂದೆ ಇಟ್ಕೊಂಡ್ ಭಿಕ್ಷಾ ಬೇಡೋರು ಆಗ ಬೈರಾಗಿ ಬತ್ತಾಯಿದ್ದ ಭಿಕ್ಷುಕ ಆ ಭಿಕ್ಷುಕ ಬಂದು ಹಿಂಗೇ ದೊಡ್ಡ ಮನೆ ಮನೆ ಮುಂಚೆ ನಿಂತಕೊಂಡು ಕೂಗತಾವನೆ ಬಾಬಾತಿ ಭಿಕ್ಷಾಂ ದೇಹಿ ಭವತಿ ಭಿಕ್ಷಾಂ ದೇಹಿ ಧರ್ಮ ಮಾಡಿ ದಾನ ಮಾಡಿ ಅಂತ ಕೂಗತಾವನೆ ದೊಡ್ಡ ಮನೆ ಅದು ದೊಡ್ಡ ಮನೆ ತೊಟ್ಟಿ ಮನೆ ಅವತನ ಕಾಲದ ಮನೆ ಆ ಮನೆ ಯಜಮಾನತಿ ಅವಮ್ಮ ಇಂಲೂ ಮನೆಗೆ ಕಸ ಗುಡಿಸುತ್ತಾ ಸೇರಕಬಿಟ್ಟು ಅವಳೆ ಕೇಳಸ್ತ ಇಲ್ಲ ಅವನು ಕೂಗುತ್ತ ಕೇಳಸ್ತ ಇಲ್ಲ ಆಮೇಲೆ ಯಾರೋ ಅಂದ್ರಂತೆ ಅದ್ಯಾರೋ ನಿಮ್ ಅಟ್ಟಿ ಬಾಗ್ಲು ನಿಂತಕ್ಕ ಕೂಗ್ತವ್ರ ಅದೇನ್ ನೋಡಾಕ ಅಂತ ಓಡ್ ಬಂದು ನೋಡ್ತಾಳೆ ಆ ಜಂಗಮ ನಿಂತಿದ್ದ ಅವನೇ ಅಂದ್ರೆ ಕಾವಿ ಬಟ್ಟೆ ಹಾಕವನೇ ಹಣೆಗ್ ಬಸ್ಪ ಇಟ್ಟವನೇ ಕೈಲಿ ಬೆತ್ತ ಹಿಡ್ದವನೇ ಜೋಳಿಗೆ ಬಗಲ್ಗೆ ಹಾಕವನೆ ಸಾಕ್ಷಾತ್ ಶಿವ ಶಿವನೇ ಶಿವನೇ ಬಂದೇನೋ ನಂಗ್ ಬಂದವನ್ ಆ ತಾಯಿ ಅಯ್ಯೋ ಇರಪ್ಪ ಬಂದೆ ಅಂತೊಳಾ ಕೊಡೋಗಿ ಒಂದ್ ಮೊರ ತಕೊಂಡ್ ಮೊರ ಮರ ತುಂಬಾ ರಾಗಿ ತುಂಬಿಕೊಂಡು ఎల్ ఎడకే బేరే ఇట్టు ఒల్ కణి పవ్లి ఇు ఎడగన్ కడ హచ్కం బందా ధర్మ కొడోదు దైవ సాక్షి ఎంతదు భిక్షడు బందకప్ప అన్లు అస్కెక్ బ్యాడ్వాను భిక్ష ఇచ్చ కణ ఇచ్చిట్ట మునేశ్వర బుట్టంబుడ్తా నివ అమ్మ మేలే ఇద్యాకపాడ్డు జోళ్గయ్య ఆక్తి రగియా అన్లు రియా మేలు హాకే అలాక్కనమ్మ నను నిన్న మన బాగా నిందక ఎస్ గత ఎష్టందోడు అర్ధ గంటే ఆయ్ అర్ధ గంట బడ్కత్వ్ని ఈ బందమ్మా నీను బిక్స్తో బందాగా బేగ బిక్షడేక్ నీను ఎస్టమ్ నగ అహంకార ఎష్టమ్మ నిన్గు వయస్సు ఒందోడు బిక్స్తో మన యజమానియా నీ అహంకార ఎష్టమ్మ వయసు వయస్సు ఒంద బిక్స్తో ఏనో అవతం కాల పణమ సుమ్ నిండ్లు ఏను మాతాల్ ఇవత కాల యారో ఇమ్మక్తీరా ఆంటీరా నిన్న వయస్సు ఎస్టన్ కళద్రె బుట్టారవ పెను అదే మరదంక రపారాపం గడుస్త ఊరల్ కళవం కిర్చక పొడదట్బడ్తారు ఆ హణ్మందేం కెళ్ళదప్ప అంద నగెట్టమ్మ వయస్సు అంద నగ ఆరు వర్ష కనప్ప అంద ఆరు వర్ష అవును ఆశ్చర్య ಕೋಳಲ್ ಮಾಂಗಲ್ಯ ಅದೇ ಕಾಲ್ಬೆರಳಲ್ಲಿ ಉಂಗುರ ಅದೆ ನೋಡಿದ್ರೆ ನಾಲ್ಕು ಮಕ್ಳು ಇದ್ದಂಗ ಅವಳೆ ಆರು ವರ್ಷ ಅಂತಳಲ್ಲ ಮೌ ನಿನ್ಗೆ ತಲೆ ಕೆಟ್ಟೋಗ ಅದ ಅಥವಾ ನನಗೇನು ಬುದ್ಧಿ ಇಲ್ಲ ಅನ್ಕೊಂಡಿದೀಯ ಈಗ ಆರು ವರ್ಷವೇ ನಂಬಬೇಕ ನಾನು ಮದುವಾಗಿಲ್ವಮ್ಮ ನಿನಗೆ ಅಂದ ಮದುವೆ ಆಗದೆ ಕಣಪ್ಪ ಅಂದ್ರ ಮದುವಾಗಿ ಇದ್ದ ಆರು ವರ್ಷದೊಳಗೆ ಎಲ್ಲ ನಿನ್ ಗಂಡ ಅಲ್ಲ ಬಾಗೆ ಮರತ ಕೂತಿರ್ಬೇಕು ನೋಡು ಅಂದ್ರೆ ಹಂಗಾರ ಅವನ್ಗೆ ಎಷ್ಟು ವರ್ಷ ವಯಸ್ಸು ನಿಂಗೆ ಅಣ್ಣಂಗೆ ಅಂದ ನಂಗೆ ಅಣ್ಣಂಗೆ ನಾಲ್ಕು ವರ್ಷ ಅವಳು ಬೌ ನಿಂಗೆ ಆರು ವರ್ಷ ನಿಂಗ ಅಣ್ಣಂಗ ನಾಲ್ಕು ವರ್ಷವೇ ಯಾವ ಸಿಮಳಮ್ಮ ನೀನು ಏನ್ ಹಿಂಗ್ ಮಾತಾಡ್ತೀಯಲ್ಲ ಈ ಮನೇಲಿ ಯಾರು ದೊಡ್ಡೋರ್ ಇಲ್ವಾ ಹೇಳೋರ್ ಕೇಳೋರ್ ಯಾರು ಇಲ್ವಾ ನಿನ್ನ ನಮ್ಮ ಅತ್ತೆ ಮಾವ ಇಬ್ಬರು ಕಣಪ್ಪ ಅತ್ತೆ ಮಾವ ಇಬ್ಬರು ಇದ್ದಾರಾ ಹಂಗಾರೆ ನಿಮ್ಮ ಎಷ್ಟು ವರ್ಷ ನಿಮ್ಮ ಮಾವನ್ಗೆ ಎಷ್ಟು ವರ್ಷ ನಮ್ಮ ಅತ್ತ ಮೂರು ವರ್ಷ ನಮ್ಮ ಮಾವನ್ಗೆ ಎರಡು ವರ್ಷ ಅವಳು ಇವನಿಗೆ ಹುಚ್ಚು ಮಾಲಾಗರೆಲ್ಲ ಒಟ್ಟಿಗೆ ಆಗೋಯ್ತು ಈ ಇದ್ಯಾವ್ ಸಿಮೆ ಲೆಕ್ಕ ಇದು ನಿಂಗೆ ಆರು ವರ್ಷ ನಿಂಗೆ ಅಣ್ಣಂಗ ನಾಲ್ಕು ವರ್ಷ ನಿಮ್ಮ ಹತ್ತು ಮೂರು ವರ್ಷ ನಿಮ್ಮ ಮಾವಂಗೆ ಎರಡು ವರ್ಷ ಅದ ಹೆಂಗಮ್ಮ ಅದು ಹಂಗೆ ಕಣಪ್ಪ ಅದು ಔ ಮಟ್ಟ ಮಾತಾಡು ಭಟ್ಟ ಮಾತಾಡ್ಬೇಕ ಹೇಳ್ತೀನಿ ಕೇಳು ನೀನ್ ಕೇಳಿದ್ದು ದೇಹದ ವಯಸ್ಸು ನಾನ್ ಹೇಳದ್ದು ಗುಣದ ವಯಸ್ಸು ಹುಟ್ಟು ಬೆಳೆದ್ದೆಲ್ಲ ಲೆಕ್ಕ ಹಾಕಂಡ್ ಏನ್ ಮಾಡಿ ಹೇಳು ನಿನ್ನ ಆಧಾರ್ ಕಾರ್ಡ್ ಕೊಟ್ಟಿಯ ನನಗೆ ನನ್ನ ವಯಸ್ಸು ನಾನು ಲೆಕ್ಕ ಹಾಕೊಂಡ್ರ ಯಾವಾಗಿಂದ ಗೊತ್ತಾ ಒಳ್ಳೆ ಬುದ್ಧಿ ಕಲ್ತ್ನಲ್ಲಿ ಅವತ್ತಿಂದ ಲೆಕ್ಕ ಹಾಕೊಂಡ್ರು ವಹಿಸಿದ್ದು ಗೊತ್ತಾ ಈ ಮನೆಗೆ ನಾನು ಮದುವೆ ಆಗಿ ಬಂದು ಇಪ್ಪತ್ತ್ ಮೂರು ವರ್ಷ ಆಯ್ತು ನಾ ಬಂದಿನ ಶುರುವಾದ ಜಗಳ ನಮ್ಮ ಮತ್ಕು ನನಗೂ ಅವಳು ಹೇಳದ್ ನಾ ಮಾಡ್ತಿರ್ಲಿಲ್ಲ ನಾ ಮಾಡದ ಅವಳು ಒಪ್ತಿರ್ಲಿಲ್ಲ ದಿನ ಜಗಳ ಒಂಸೆ ಕೊಟ್ಲ ನನಗೆ ನಿಂಗೆ ನಿಂಗೊಂದು ಗುಟ್ಟು ಹೇಳ್ತೀನಿ ಎಂದ್ಲು ಏನು ಅಂದ ನಮ್ಮೂರ್ ಪಟ್ಲದಮ್ಮಂಗೆ ಅರಕೆ ಕಟ್ಕೊಂಡಿದ್ದೆ ನಾನು ಏನಂತ ನಮ್ಮ ಅತ್ತೆ ಸತ್ತೋರೇ ಒಂದು ತಿಂಗ್ಳಿಗೆ ಸೀರೆ ಉಡ್ಸಿ ಮಾಡ್ಲಾಕ್ ಈ ತುಂಬ ಅಂತ ಏನೋ ಹಂಗೂ ಕಟ್ಕೊಂಡಿದ್ದೆವು ಅಂತ ಹಿಂಸೆ ಕೊಡ್ತಿದ್ಲಿ ಅವಳು ಅದಕ್ಕೆ ಕಟ್ಕೊಂಡಿದ್ದೆ ಹೋಗಿ ನಾನು ಸತ್ತೋದ್ಲಾ ನಿಮ್ಮತ್ತೆ ಅವಳಲ್ಲಿ ಸತ್ತೋದ್ಲಪ್ಪ ಗುಂಡ್ಗಲ್ ನಂಗೆ ಅವಳೆ ಆದ್ರೆ ಈಗ ಆರು ವರ್ಷದಲ್ಲಿ ನಮ್ಮವ್ವ ಸತ್ತೋದ್ಲಿ ನಮ್ಮವ್ವ ಅಯ್ಯೋ ನಮ್ಮವ್ವ ಸತ್ತೋದ್ಲು ಅಂತ ಪ್ರೀತಿ ತಾಯಿ ನಮ್ಮವ್ವ ಸತ್ತೋದ್ಲಲ್ಲ ಅಂತ ತಡ್ಕೋಕೆ ಆಗ್ಲಿಲ್ಲ ಬಿದ್ದು ಒದ್ದಾಡ್ತಿದ್ದೆ ಎದೆ ಬಡ್ಕತಿದ್ದೆ ತಲೆ ಮೇಲೆ ದುಳುಕತಿದ್ದೆ ಆಗ ನಾನು ಯಾರು ಕೆಟ್ಟೋಳು ಉಣ್ಕೊಂಡಿದ್ನಲ್ ನಮ್ಮತ್ತೆ ಓಡ್ ಬಂದ್ ಅಪ್ಕೊಂಡು ಮುತ್ತಿಕ್ಕಿ ಸವ್ರಿ ಅವಳು ಬಡಕನೆ ಮಗಳೇ ಅವ್ವ ಸತ್ತೋದ್ಲು ಅಂತ ಬಡ್ಕಂಡಿ ಅವ್ವ ನಾನಿಲ್ವ ನಿಮ್ಮವ್ವ ಅಂದ್ಲು ಅವತ್ ಅರ್ಥ ಆಯ್ತು ಅತ್ತೇನೋ ಒಂಥರ ತಾಯಿ ಇದ್ದಂಗೆ ಅಂತ ಆರು ವರ್ಷ ತಿಂಡೆ ಅವಳೊಂದು ಮಾತು ಎದೆ ನಾಡ್ತು ಅವತ್ ಬಿಟ್ಟೆ ನಾನು ಅತ್ತೆ ಶತ್ರುತ್ವ ಮಾಡುದ ನಮ್ಮ ಅತ್ತೆನೂ ತಾಯಿ ಹಂಗೆ ಅಂತ ಆರು ವರ್ಷದಿಂದ ನನ್ನ ತಾಯಿ ಸ್ಥಾನದಲ್ಲಿ ನಮ್ಮ ಅತ್ತೆ ಕಾಣಕ್ ಶುರುವಾದೆ ನೋಡು ಅವತ್ತಿಂದ ಲೆಕ್ಕ ಹಾಕೊಂಡೆ ಅದಕ್ಕೆ ನಂಗೆ ಆರು ವರ್ಷ ನನ್ ಗಂಡ ಅವನ ನನ್ ಗಂಡ ದುರಾಸೆ ಕನಪ್ಪ ಹುಟ್ಟು ದುರಾಸೆ ಕೌಲಿ ಕಲ್ಲನು ಬಿಡೋಲ್ಲ ಜಲ್ಲಿ ಕಲ್ಲು ಬಿಡೋಲ್ಲ ಅವ್ನ ಮನಕಾಯ್ನಾಗ ನಮ್ಮವೇ ಐವತ್ ಮರ ಮರವೇ ಕಂಡವ್ರ ಮರದಲ್ಲಿ ಕಾಯಿ ಬಿಡುದನ್ನೇ ಕಾಯ್ ಕೋತ್ಕವ್ ಮನಕಾಯ್ನಾಗ ಮೆಲ್ಗೆ ಎತ್ಕೊಂಡ್ ಬರ್ವ ಗೋದ್ಮಟ್ಟೆಯಿಂದ ಏನಾದದಪ್ಪ ಅದನ್ನು ಓದ್ಕೊಬರದು ಎಲೆಕ್ಷನ್ ಬಂದ್ಬಿಟ್ರೆ ಅಣ್ಣ ಮೂರ್ ಪಕ್ಷದ ಬಾವುಟನು ಮಡಿ ಅವ್ರ ಕಂಡೇಟ್ಗೆ ಆ ಬಾವುಟ ಹಾಕಿ ನಿಂತು ಕೊಡುವ ನಮ್ಮ ಮೌನಾಣು ನಿಮ್ಗೆ ಹಾಕ್ತೀನಿ ನಮ್ಮ ಮೌನ ನಿಮ್ಗೆ ಹಾಕ್ತೀನಿ ಅನ್ವಾ ಅವನ ಆಣೆ ಇಕ್ತಾಗೆಲ್ಲ ಸತೋಗಿದ್ರೆ ನಮ್ಮ ಅತ್ತೆ ಎಷ್ಟೊತ್ತಿಗೆ ಇಪ್ಪತ್ ಸಲ ಸತ್ ಆದ್ರೆ ದುರಾಸೆ ದುಃಖಕ್ಕೆ ಮೂಲ ಸುಗರ್ ಬಂದ್ಬಿಡ್ತು ಒಂದಲ್ಲ ಅಂತ ಎಡ್ಕಾಲು ಗ್ಯಾಂಗ್ರೀನ್ ಆಗಿ ಎರಡ್ ಕತ್ತರಿಸಿ ನಾಲ್ಕು ವಸ್ತು ಯಾಕನಪ್ಪ ಈಗ ತೆಂಗಿನಕಾಯಿನು ಎತ್ಕೊ ಬರೋಕ್ ಆಗೋಲ್ತು ಗೋಧಮಟನೂ ಒತ್ಕೊ ಬರೋಕ್ ಆಗೋಲ್ತು ವರ್ಷದಿಂದ ಹಳ್ಳಿ ಕಟ್ಟೆ ತಗೋತಾವನೆ ಸಂ ನಮ್ಮ ಮೈದಾ ಒತ್ಕೊಂಡ್ ಅಟ್ಟು ಕುಂಡ್ತಾನೆ అదకీగా అవున నాకు వర్ష టెప్ప కూతవనల్ నాత్తల ఇడీ ఊర జాడవళవళు కోళి మాత్ కొత్త మాత్కి నైి మాత్ ఇ ఊర ఒ బుట్టిల్ల కణప్ప అయ్యో ఇవ అమ్మమ్మ బా యావత్ నింతు అంతరు ఊరు జనా ఈ వర్షదల్లీ అద్యారో రేవణ సెడ్తీందరు గురుగోళు గురుబోధనే కొతీన్ తగవా అంత కొట్బుట్టు శివ అని బెక్కిన ಕೆಟ್ಟು ಮಾತಾಡಿದ್ರೆ ಅವತ್ತೇ ಸತ್ತೋಯ್ತಿ ಅಂದ್ಬಿಟ್ಟು ಅಂಟೋದು ಅವಯ್ಯ ಅವತ್ತಿಂದ ಗುರುವೇ ಶಿವ ಅಂತ ಕೂತವಳೆ ಅದಕ್ಕೆ ಅವಳಿಗೆ ಮೂರು ವರ್ಷ ನಮ್ಮ ಮಾವ ಊರ ಏಕ್ಲೆಲ್ಲ ಅಡ್ಕವ ನನ್ನ ಮಗ ಡಾಕ್ಟ್ರು ನನ್ನ ಮಗ ಡಾಕ್ಟ್ರು ಊರೈಕೆಲ್ಲ ಎಲ್ಲೇ ಬಿದ್ದಾವೆ ಅನ್ವಾ ಅವನ ಮನ್ಕಾಯ್ನಾಗ ನನ್ನ ಮೈದಾ ಡಾಕ್ಟರ್ ಆಗಿದ್ದು ಅವನು ಬೆಂಗಳೂರಲ್ಲಿ ಈಗ ಹೇಳೋಷ್ಟಲಿ ಅದ್ಯಾರ್ದೋ ಕಿಡ್ನಿ ಕದ್ಬಿಡೋದು ಅವ್ನ ನಗದು ಹೋಗೋನು ಈಗ ಜೇಲೊಳಕ್ಕೆ ಹಾಕವರ್ಕನಪ್ಪ ಅವನ ಎರಡು ವರ್ಷದಿಂದ ಮಗನ ಸುದ್ದಿ ಎತ್ತೈತಿ ಅಪ್ಪ ಕೂತವ್ ಅದಕ್ಕೆ ಅವ್ನಿಗೆ ಎರಡು ವರ್ಷ ಹಂಗೆ ಆರು ನನ್ಗೆ ಅಣ್ಣಂಗೆ ನಾಲ್ಕು ವರ್ಷ ನಮ್ಮ ಹತ್ತಿ ಮೂರು ವರ್ಷ ನನ್ನ ಮಾವನಿಗೆ ಎರಡು ವರ್ಷ ಹೌದೇ ಅಂದ ಅವನು ಬಿಕ್ಸ್ತವನು ಊಕ್ಕ ಆಮೇಲೆ ನಾನು ಇನ್ನೊಂದು ಮಾತು ಕೇಳೋಣ ಅನ್ಲವಮ್ಮ ಏನವ್ವ ಅಂದ ನಮ್ಮ ಮನೆಯವ್ರು ವಯಸ್ಸಲ್ಲಂಗ್ ಕೇಳ್ದಲ್ಲ ನಿಂಗೆ ಎಷ್ಟು ವಯಸ್ಸು ಅಂದ್ಲಿ ಅವನನ್ನ ನಂಗೆ ಇವತ್ತಿನ ಶುರುವಾಯ್ತದಲ್ಲ ಕಾಕವ್ವ ಅಂದ ಅವನು ಕಲಿತಿನ ಬುದ್ಧಿ ಅಂದ ಹಂಗೆ ನಾವು ವಯಸ್ಸಿಗೆ ಬೆಲೆ ಕೊಡೋದು ಯಾವುದು ಅಲ್ಲ ಸುಮ್ಮನೆ ಅಂತಾರೆ ವಯಸ್ಸಿಗೆ ಬೆಲೆ ಕೊಡು ವಯಸ್ಗೆ ಹೆಂಗೆ ಕೊಟ್ಬಿಡ್ತಾರೆ ಆಗ್ಬಿಟ್ರೆ ವಯಸ್ಸಿಗೆ ಬೆಲೆ ಕೊಟ್ಬಿಡೋಕೆ ಆಯ್ತದ ಮಾಡಬಾರ್ದು ಮಾಡಿ ವಯಸ್ಸಿಗೆ ಬೆಲೆ ಎಲ್ಲ ಮೊನ್ನೆ ಪೇಪರಲ್ಲಿ ಓದ್ದೆ ಅಪ್ಪ ಎಂಬತ್ತು ವರ್ಷದ ಮುದುಕ ಆರು ವರ್ಷ ಹೆಣ್ಮಗಳು ಅತ್ಯಾಚಾರ ಮಾಡೋಕೆ ಹೋಗಿದ್ದಂತೆ ಹೆಂಗೆ ಕೊಡಮ ಬೆಲೆ ಅವ್ನಿಗೆ ವಯಸ್ಸಾಗದ ಏ ಎಂಬತ್ತಾಗದ್ ಬಿಡು ಓಲಿ ಮಾಡ್ಕಲ್ಲಿ ಅಂದಕ್ಕೆ ಆಯ್ತದ ಅದು ಹೆಂಗೆ ಕೊಟ್ಬಿಡೋದು ಗುಣಕ್ಕೆ ಕೊಡ್ಬೇಕಷ್ಟೇ ವಯಸ್ಸಿಗೆಲ್ಲ ಬೆಲೆ ಕೊಡ್ತೀನಿ ಅಂತ ಹೋದ್ರೆ ಆಗೋದಿಲ್ಲ ಗುಣಕ್ಕೆ ಗುಣಕ್ಕೆ ಬೆಲೆ ಈ ಪ್ರಪಂಚದಲ್ಲಿ Again naman, was